ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ ಮೂಲ ಸಂಸ್ಥಾನ ಶ್ರೀ Kudali ಆರ್ಯ Akshobhya Teertha Math ಶ್ರೀ ಸಾವಿರದ ಎಂಟು ರಘು ವಿಜೇಂದ್ರ ಶ್ರೀ ಪಾದಂಗಳವರ್ ಇಪ್ಪತ್ಮೂರನೇ ಚಾತುರ್ಮಾಸವನ್ನು ಜೂನ್ ಇಪ್ಪತ್ತರಂದು ಚನ್ನಮ್ಮನಗರದಲ್ಲಿ ಆಯೋಜಿಸಲಾಗಿದೆ ಎಂದು ಧೀರೇಂದ್ರ ಆಚಾರ್ಯ ಗಟ್ಟಿ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಾತುರ್ಮಾಸದ ಐವತ್ತು ದಿನದ ಕಾರ್ಯಕ್ರಮದಲ್ಲಿ ಭಾಷ್ಯಪಾಠ, ಭಕ್ತಾದಿಗಳಿಂದ ಪಾದಪೂಜೆ, Vaikuntha Deva Parayana ಮಾಡಲಾಗುತ್ತಿದೆ. ಚಾತುರ್ಮಾಸಕ್ಕೆ ಬರುವ ಭಕ್ತಾದಿಗಳಿಗೆ ಮಹಾಪ್ರಸಾದ ಆಯೋಜಿಸಲಾಗಿದೆ ಎಂದರು.
ಶ್ರೀ ಕೂಡಲಿ ಆರ್ಯ ಅಕ್ಷೋಭ್ಯ ತೀರ್ಥ ಮಠಾಧೀಶರಾದಂಥ ಶ್ರೀ ರಘುವೀಯ ತೀರ್ಥ ಶ್ರೀಪಾದಂಗಳವರು ತಮ್ಮ ಇಪ್ಪತ್ತ್ಮೂರನೇ ಚಾತುರ್ಮಾಸವನ್ನು ಬೆಳಗಾವಿಯಲ್ಲಿ ನೆರವೇರಿಸಲು ಶಿಷ್ಯರ ಪ್ರಾರ್ಥನೆಯ ಮೇರೆಗೆ ಒಪ್ಪಿಕೊಂಡಿದ್ದಾರೆ. ಆ ಚಾತುರ್ಮಾಸದ ಐವತ್ತು ದಿನದ ಕಾರ್ಯಕ್ರಮಗಳಲ್ಲಿ ಬೆಳಿಗ್ಗೆ ಶ್ರೀಮದ್ ಭಾಷ್ಯ ಪಾಠ ಆರರಿಂದ ಏಳು ಗಂಟೆ ತನಕ, ನಂತರ ಭಕ್ತಾದಿಗಳಿಂದ ಪಾದಪೂಜೆ ಒಂಬತ್ತರ ತನಕ, ನಂತರ ಶ್ರೀ ವೈಕುಂಠ ರಾಮಚಂದ್ರ ದೇವರ ಪೂಜಾ ಅಂತಕ್ಕಂಥದ್ದನ್ನು ಮಾಡಲಾಗುತ್ತದೆ. ಆಮೇಲೆ ತೀರ್ಥಪ್ರಸಾದ. ಈ ರೀತಿ ಭಕ್ತಾದಿಗಳಿಗೆ ಒಂದೂವರೆ ಎರಡು ಗಂಟೆ ತನಕನೂ ಈ ಕಾರ್ಯಕ್ರಮ ಮುಗೀತದೆ. ನಂತರ ಭಕ್ತಾದಿಗಳು ಪ್ರಸಾದ ಸ್ವೀಕಾರ ಮಾಡಿ ಮಂತ್ರಾಕ್ಷತೆ ಗುರುಗಳಿಂದ ತಗೊಂಡು ಸಾಯಂಕಾಲ ಐದು ಗಂಟೆಗೆ ಭಜನಾ ಮಂಡಳದವರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮ್ಮ ರಾಘವೇಂದ್ರ ಕಟ್ಟಿ, ಪೂರ್ಣಬೋಧ ಕಟ್ಟಿ, ಹಲಗತ್ತಿ, ಜಯತೀರ್ಥ ಸವದತ್ತಿ ಇವರೆಲ್ಲರೂ ಸೇರಿ ಆ ಭಜನಾ ಮಂಡಳಕ್ಕೆ ಏನು ಮಾಡಿದ್ದಾರೆ ಅಂತಂದ್ರೆ ಪ್ರತಿ ದಿವಸ ಒಂದೊಂದು ಭಜನಾ ಮಂಡಳದವರು ಕಾರ್ಯಕ್ರಮ ಅಲ್ಲೇ ಕೊಡ್ತಾ ಇದ್ದಾರೆ. ನಂತರ ಆರು ಗಂಟೆ ಆರು ಗಂಟೆಗೆ ಪಂಡಿತರು ಯಾರು ಬಂದಿರ್ತಾರೆ ಅವರಿಂದ ಉಪನ್ಯಾಸ ಅಂತಕ್ಕಂಥದ್ದಾಗ್ತದೆ. ಕೊನೆಗೆ ಶ್ರೀಗಳಿಂದ ಆಶೀರ್ವಚನ ಅಂತಕ್ಕಂಥದ್ದು. ಆಶೀರ್ವಚನದಲ್ಲಿ ಅವರು ಐವತ್ತು ದಿನನೂ ಶ್ರೀಮದ್ ಭಾಗವತ ಪುರಾಣ ಅಂತಕ್ಕಂಥದ್ದನ್ನು ಅದನ್ನೇ ಎಲ್ಲರಿಗೂ ಅವರು ಹೇಳ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು, ಇದು ಪ್ರತಿನಿತ್ಯದ ಐವತ್ತು ದಿವಸದ ಇದು ಕಾರ್ಯಕ್ರಮ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ.
ಪ್ರತಿನಿತ್ಯ ಪ್ರವಚನ ಮುಗಿದ ಮೇಲೆ ಭಕ್ತರ ಮನೆಯಲ್ಲಿ ತೊಟ್ಟಿಲು ಕಾರ್ಯಕ್ರಮ ಹಮ್ಮಿಕೊಂಡಿದ್ದರೆ ಪ್ರತಿದಿನ ಅವರ ಮನೆಗೆ ತೆರಳಿ ಪೂಜೆಯಲ್ಲಿ ಗುರುಗಳು ಭಾಗಿಯಾಗಲಿದ್ದಾರೆ ಎಂದರು. ಜೂನ್ ಇಪ್ಪತ್ತರಿಂದ ಶ್ರೀಗಳು ಚಾತುರ್ಮಾಸ ಆರಂಭಿಸಲಿದ್ದಾರೆ. ಜೂನ್ ಹತ್ತೊಂಬತ್ತರಂದು ನಗರದಲ್ಲಿ ಗುರುಗಳ ಮೆರವಣಿಗೆ ಮಾಡಲಾಗುವುದು. ಪಂಡಿತರು ಆಶೀರ್ವಚನ ಮಾಡಲಿದ್ದಾರೆ. ಇಲ್ಲಿ ಬಂದ ಭಕ್ತರಿಗೂ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಸಮಾಜದ ಭಕ್ತಾದಿಗಳು ಇದರ ಲಾಭ ಪಡೆದುಕೊಳ್ಳಬೇಕು ಎಂದರು. ರಾಘವೇಂದ್ರ ಕುಲಕರ್ಣಿ, ಜಯತೀರ್ಥ ಸವದತ್ತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.